ಅಹಂಕಾರ ಮಾಡಬೇಡ್ರಿ. ನಾಳೆ ನೀವು ಸತ್ರಿ ಅಂದ್ರ, ನಾ ಸತ್ನಂದ್ರ, ಇಲ್ಲಿದ್ದವ್ರು ಸತ್ರಿ ಅಂದ್ರ ನಿಮ್ಮ ಹೆಣ ಸ್ಟೇಟ್ ಬ್ಯಾಂಕಿಗೆ ಒಯ್ಯಂಗಿಲ್ಲ, ವಿಧಾನಸೌಧಕ್ಕೆ ಒಯ್ಯಂಗಿಲ್ಲ, DCC ಬ್ಯಾಂಕಿಗೆ ಒಯ್ಯಂಗಿಲ್ಲ, ಸ್ಮಶಾನಕ್ಕೆ ಒಯ್ತಾರು. ತಮ್ಮ ಬ್ಯಾಂಕು ಇಲ್ಲೇ ಉಳಿತೈತೆ, ಫ್ಯಾಕ್ಟ್ರಿ ಇಲ್ಲೇ ಉಳಿತೈತೆ, ಸಾವಿರಾರು ಎಕರೆ ಇಲ್ಲೇ ಉಳಿತೈತೆ. ಇಲ್ಲಿ ಸಾವಿರಾರು ಮಂದಿ ರೈತ ಕೂಡ್ಯಾರ ಪಕ್ಷಾತೀತ ಜಾತ್ಯತೀತವಾಗಿ ಕುಂತಾರ. 1ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಆಗುದೇ. ಈ ಜಿಲ್ಲಾ ರಾಜಕಾರಣಿಗಳು ಇಷ್ಟು ದುಷ್ಟ ಶಕುನಿಗಳದಾರ. ರಾಜ್ಯಪಾಲ CS 20ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಡ್ ಬಂದಾರ. ಆದ್ರೆ ನಮ್ಮ ರಾಜ್ಯಾಧ್ಯಕ್ಷರು, ಈ ರೈತ ಸಂಘ ಕಾರ್ಯಕರ್ತರು, ಕಬ್ಬು ಬೆಳೆಗಾರ ತಾಕತ್ ಹೆಂಗೈತಂದ್ರ, ಈ ಮಕ್ಕಳ ತಾಕತ್ ಅಂದ್ರ ಏನೇ ತರ ಫ್ಯಾಕ್ಟ್ರಿ ಚಾಲೂ ಆಗಿಲ್ಲ, ರೈತ ಸಂಘ ತಾಕತ್ತಿದ. ಯಾವ ಸರ್ಕಾರ ರೈತನ ಮುಂದೆ ಏನೂ ಅಲ್ಲ. ರೈತನ ಸಂಘ ತಾಕತ್ ಮುಂದೆ ಯಾವ್ದು ತಾಕತ್ ನಡೆಯಂಗಿಲ್ಲ. ರಾಜಕಾರಣ ಬಿಡ್ರಿ, ಪಕ್ಷ ಬಿಡ್ರಿ. ಕಾಗವಾಡ ಹಿಡ್ಕೊಂಡ್ ಎಷ್ಟು ಜನ MLAಗಳಿರಲ್ಲ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, JDS ಇರ್ಲಿ, ರಾಜೀವ್ ಕಾಗೆ ಹಿಡ್ಕೊಂಡು, ಶ್ರೀಮಂತ ಪಾಟೀಲ್ ಹಿಡ್ಕೊಂಡು, ಹಾಲಿ ಮಾಜಿ ಶಾಸಕರ ನಿಮಗ ಸ್ವಾಭಿಮಾನ ಇತ್ತರ, ಮಾನವೀಯತೆ ಇತ್ತಂದ್ರ, ರೈತ ಬೆಳೆದ ಅನ್ನ ತಿನ್ನುವಂತ ಸ್ವಾಭಿಮಾನ ನಿಮ್ಮೊಳಗಿತ್ತಾರ ಬರ್ರಿ, ಬಂದ್ ಭಾಗವಹಿಸ್ರಿ. ಯಾವ MLA ಮಾತಾಡ್ತಾನ್ರಿ? ಒಂದ್ ಸ್ವಲ್ಪ ಅರಿವು ಇಟ್ಕೋರಿ ನೀವೆಲ್ಲ. ಪಗಾರ ಹೆಚ್ಚಾಗ್ಲಿಕ್ಕೆ ಮಾತಾಡ್ತಾರೆ ಎಲ್ಲರೂ. 4000, 4500 ಕಬ್ಬಿನ ಬಿಲ್ ಗೊತ್ಕೊಡಂತ ಯಾವ MLA ಮಾತಾಡ್ತಾನಪ್ಪ? 20 ದಿನ ಆತ್ ರೈತ ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಡು ಬಂದಾರ, ರಾಜ್ಯಪಾಲ ಸಹಿ ಮಾಡಿಸ್ಕೊಂಡು ಬಂದಾರ. 15 ದಿನ ಆತ್ ನಮ್ಮ ರೈತ ಸಂಘದವರು ಎಲ್ಲ ಜಿಲ್ಲಾದವರು ಪ್ರತಿ ಫ್ಯಾಕ್ಟ್ರಿ ಮುಂದೆ ಬಂದ್ ಮಾಡೀವಿ. ಜಿಲ್ಲಾ ಉಸ್ತುವಾರಿ ಸಚಿವರು ಬೆಂಗಳೂರಿಂದ ಬರಕೇನು ಬಹಳ ಸಮಯ ಹತ್ತಂಗಿಲ್ಲ. ಅದೇ ಜಿಲ್ಲಾ ಉಸ್ತುವಾರಿ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವದ ವಿಧಾನಸೌಧದಾಗ ಯಾಕೆ ಕಾಕಾರ ನಮ್ಮ ವೇದಿಕೆಗೆ ಬಂದು ಶೋ ಕೊಡ್ತಾರೆ. ಇಲ್ಲಿ ಏನಾಗೈತೆ ಬರಕ? ಇದು ವೇದಿಕೆ ಅಲ್ಲ. ಒಂದ್ 500 ರೂಪಾಯಿ ಘೋಷಣೆ ಮಾಡೋ ಪುಣ್ಯಾತ್ಮ, ದೊಡ್ಡ ಸ್ಥಾನಕ್ಕೆ ಹೋಗಿ ನೀನು. ಒಂದ್ ಹೇಳ್ತೀನಿ, ಬ್ಯಾರೆ ಯಾವರೇ ರೈತ ಮುಖಂಡ ಆಗಿದ್ದಾರೆ, ಕೆಲವು ಜನ ಮಾತಾಡ್ತಿರ್ತಾರ. ಬ್ಯಾರೆ ಯಾವರೇ ರೈತ ಮುಖಂಡ ಆಗಿದ್ರೆ 21, 22ಕ್ಕೆಲ್ಲ ಫ್ಯಾಕ್ಟ್ರಿ ಚಾಲೂ ಆಗ್ತಿತ್ತು. ಚೋನಪ್ಪ ಪೂಜಾರಿ ನಾವು ಇಲ್ಲಿ ಏನ್ ಕುಡಿಯಲ್ಲ, ಯಾವ ಮಕ್ಕಳ ಸೂಟ್ಗೆ ತಗೊಳ್ಳಾರ್ದಂತ ರೈತ ಸಂಘದವ್ರು ಅದೇವಿ. ಯಾವ MLA, MP, factory ಮಾಲಕ ಯಾರ್ದು ನಮಗ್ ಭಯ ಇಲ್ಲ. ಯಾವನ ಮನೆ ಮುಂದೆ ನಾವು ಕೈ ಒಡ್ಡವ್ರಲ್ಲ. ಬಿಲ್ ಘೋಷಣೆ ಆಗುತ್ತಕ್ಕ ಯಾರು ಹಿಂದೆ ಸರಿಯಂಗಿಲ್ಲ. ಎಲ್ಲಾರು ಶಾಂತ ರೀತಿ ಕುಂಡ್ರಿ. ಅಲ್ಲಿ ಅನ್ನದ ವ್ಯವಸ್ಥೆ ಮಾಡ್ಯಾರ. ಯಾವ ಫ್ಯಾಕ್ಟ್ರಿ ಮಾಲಕನ್ ರೊಕ್ಕಲ್ಲ, ರಾಜಕಾರಣ ರೊಕ್ಕಲ್ಲ. ನೀವು ದುಡಿದು 100 ರೂಪಾಯಿ ಪಟ್ಟಿ ಮಾಡಿದ ಅನ್ನ ಹಾಕೈತಿ, ಎಲ್ಲಾರು ಊಟ ಮಾಡಿ ಬರ್ರಿ. ಆರಾಮ್ ಹೋರಾಟ ಐತಿ. ಒಂದು ಘೋಷಣೆ ಮಾಡ್ಕೊಂಡ ಮನೆಗೆ ಹೋಗು.
ಪೂಜ್ಯರಿಗೆ ಧನ್ಯವಾದ. ಈಗ ಇಲ್ಲಿ ಗುರ್ಲಾಪುರದವ್ರು, ಲೋಕಲ್ದವ್ರಿಗೆ ಒಂದು ವಿನಂತಿ, ಒಂದು ನಾಲ್ಕು ಗಾಲಿ ಟ್ರ್ಯಾಕ್ಟರ್ ಡಬ್ಬಿ ಒಂದು ಇಲ್ಲಿ ನಡಕ್ ತರ್ತಕ್ಕಂಥ ಕೆಲಸ ಮಾಡ್ರಿ. ಯಾಕಂದ್ರೆ ಎತ್ತರ ಆತಂದ್ರ ಈ ಮೀಡಿಯಾದವ್ರಿಗೆ ಅವ್ರಿಗೂ ಕೂಡ ಫೋಟೋ ಶೂಟ್ ಮಾಡ್ಕೊಳಕ್ ಅನುಕೂಲ ಆಕೈತಿ, ಪಬ್ಲಿಕ್ಕು ಎತ್ತರ ಕಾಣ್ತದೆ. ದಯವಿಟ್ಟು ಇಲ್ಲಿ ಗುರ್ಲಾಪುರ ಇರ್ತಕ್ಕಂಥ ಹಿರಿಯರು ಒಂದು ನಾಲ್ಕು ಗಾಲಿ.